ನಮಸ್ಕಾರ ಕರ್ನಾಟಕ. ಕರ್ನಾಟಕ ರಾಜ್ಯದ ಜನರಿಗೆ ಇದು ಕಹಿ ಸುದ್ದಿನೋ ಸಿಹಿ ಸುದ್ದಿನೋ ನನಗೆ ಗೊತ್ತಿಲ್ಲ. ಮತ್ತೆ ಪ್ರಾರಂಭವಾಯಿತು ಏನು ನಿಮ್ಗೆ ಗೊತ್ತಾಗಿರ್ಬೋದು, ಕರ್ನಾಟಕ ರಾಜ್ಯ ಸಿ ಎಂ ಚೇಂಜ್. ಇದು ಯಾದಗಿರಿಯ ಒಂದು ಕಾರ್ಯಕ್ರಮ, ಈ ಆರೋಗ್ಯ ಆವಿಷ್ಕಾರ ಅಂತಕ್ಕಂಥ ಒಂದು ಕಾರ್ಯಕ್ರಮ ತಂತಲ್ಲ ಇಲ್ಲಿ. ಬಹಳ ವಿಚಿತ್ರ ಅನಿಸ್ತದೆ ಆರೋಗ್ಯ ಆವಿಷ್ಕಾರದ ಬಗ್ಗೆ ಮುಂದೆ ಮಾತಾಡ್ತೀನಿ, ಅದಕ್ಕೆ ಬೇಡ. ಬಟ್ ಈ ಮುಖ್ಯಮಂತ್ರಿ ಬದಲಾವಣೆ ಮುಖ್ಯಮಂತ್ರಿ ಬದಲಾವಣೆ ಅಷ್ಟು ಹಗುರವಾದ ಕೆಲಸವಲ್ಲ ಅಂತಕ್ಕಂಥ ಮಾತು ಕೇಳ್ಪಟ್ಟಿದ್ದೇನೆ. ಏಕೆಂದರೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅಷ್ಟು ಹಗುರ ಮನುಷ್ಯರಲ್ಲ ಅಂತಕ್ಕಂಥ ಮಾತು ಕೂಡ ಬಹು ಜನರ ಬಾಯಿಯಲ್ಲಿ ಬರ್ತಾ ಇದೆ. ಯಾಕಂತ ಕೇಳಿದ್ರೆ ಇಲ್ಲಿವರೆಗೂ ಕೂಡ ಆರೋಪಗಳಿವೆ, ಬಟ್ ಶುದ್ಧಹಸ್ತರು, ಸಿದ್ಧಹಸ್ತರು ಮತ್ತು ಖಡಕ್ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಂದು ಹೆಸರು ಸಿದ್ದರಾಮಯ್ಯವರಿಗೆ ಇದೆ. ಈಗ ಇವರನ್ನ ಬದಲಾವಣೆ ಮಾಡಿ ಇನ್ನೊಬ್ಬರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಹೋದಾಗ ಇರ್ತಕ್ಕಂಥ ಒಳ್ಳೆ ಒಂದು ಮಡಿಕೆಯನ್ನು ಒಡೆದು ತ್ಯಾಪಿ ಹಾಕಲು ಪ್ರಯತ್ನ ಮಾಡಿದಂತಾಗುತ್ತದೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಅದು ತ್ಯಾಪೆ ನಿಲ್ತದನೋ ಇಲ್ಲ ಕೊಡನೆ ಒಡೆದು ಹೋಗಿ ಸತ್ಯನಾಶ ಆಗ್ತದೋ ನನಗೆ ಗೊತ್ತಿಲ್ಲ. ಆದರೆ ಈ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಆದರೆ ಕಾಂಗ್ರೆಸ್ ಸರ್ಕಾರದ ಏನಾಗ್ತದೆ ಅಂತಕ್ಕಂಥ ಪರಿಸ್ಥಿತಿ ಯಾರಿಗೂ ಗೊತ್ತಿಲ್ಲ ಅಂತಕ್ಕಂಥ ಮಾತು ಹಿರಿಯರು ಮಾತಾಡ್ತಾ ಇದ್ದಾರೆ. ಯಾಕಂತ ಕೇಳಿದ್ರೆ ಈ ಒಂದು ಸಿ ಎಂ ಚೇಂಜ್ ಅಷ್ಟು ಸಾಧಾರಣ ಕೆಲಸ ಅಲ್ಲ. ಸಿ ಎಂ ಚೇಂಜ್ ಮಾಡಲಿಕ್ಕೆ ಹೋದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನವಾಗಿ ಬೇರೆ ಸರ್ಕಾರ, ಬೇರೆ ಪಕ್ಷದ ಸರ್ಕಾರ ಇನ್ಸ್ಟಾಲ್ ಆದರೂ ಕೂಡ ಏನು ಗಾಬರಿ ಆಗ್ತಕ್ಕಂಥದ್ದು, ಅಚ್ಚರಿ ಪಡ್ತಕ್ಕಂಥ ವಿಷಯ ಅಲ್ಲ. ಆದ್ದರಿಂದ ಜನ ಏನು ಹೇಳ್ತಾ ಇದ್ದಾರೆ, ಹೈಕಮಾಂಡ್ ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು, ಇದು ಅಷ್ಟು ಸರಳವಾಗಿರ್ತಕ್ಕಂಥ ಕೆಲಸವಲ್ಲ. ಸಿದ್ದರಾಮಯ್ಯನವರು ಒಂದು ಬೆಂಕಿಯ ಚೆಂಡು ಅಂತಕ್ಕಂಥ ಮಾತನ್ನು ಕೂಡ ಜನ ಮಾತಾಡ್ತಾ ಇದ್ದಾರೆ. ಅಷ್ಟು ಸುರುಳಿ ಸರಳ ವ್ಯಕ್ತಿ ಅಲ್ಲ, ಅಷ್ಟೇ ಧೈರ್ಯ ಗಾಂಭೀರ್ಯದಿಂದಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ದೇಶದಲ್ಲಿ ಅಂದರೆ ಸಿದ್ದರಾಮಯ್ಯನವರು. ಅದಕ್ಕೆ ಕೆಲವರ ಒಂದೇನಿದೆ ವಾದ ಏನಿದೆ, ಇವರೇ ಇದ್ರೆ ಪರವಾಗಿಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮುಂದುವರಿಯುತ್ತದೆ, ಒಂದು ವೇಳೆ ಟಚ್ ಮಾಡಿದರೆ ಎಲ್ಲೆಲ್ಲಿ ಏನೇನಾಗ್ತದೆ ಗೊತ್ತಾಗೋದಿಲ್ಲ. ಆದ್ದರಿಂದ ಕಾಂಗ್ರೆಸ್ನ ಹೈಕಮಾಂಡ್ ಇದರಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಇಡುವುದು ಬಹಳ ಸೂಕ್ತ ಅಂತಕ್ಕಂಥ ಮಾತನ್ನ ನಾನು ಈ ಮುಖಾಂತರ ಹೇಳ್ತೇನೆ.